ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಡ್ಚಿಕೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನೈಟು ನೆನೆಸಿಟ್ಟಿದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣವೇ ರುಬ್ಬಬೇಕು. ಈಗ 1 ಅವರು ನೆನೆಯಕ್ಕೆ ಬಿಡಬೇಕು. ರುಬ್ಬಿಟ್ಟು 1 ಅವರ್ ಬಿಟ್ಬಿಟ್ಟು ಆಮೇಲೆ ನಾವು ಒಡ್ಚಿಗೆ ಮಾಡಬೇಕು. ಒಡ್ಚಿಗೆ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 2 ಲೋಟ ಅಕ್ಕಿಗೆ ನಾನು 3 ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ. 3 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ನೋಡಿ, 1.5 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ತಾಯಿದ್ದೀನಿ, ನೆನೆಸಿರೋ ಅಕ್ಕಿ ನೈಟು. ಅದ್ರ ಜೊತೆಗೆ ಸ್ವಲ್ಪ ರಾತ್ರಿದು ಅನ್ನ ಉಳಿದಿತ್ತು, ಅನ್ನ ಹಾಕಬೇಕು ಇದಕ್ಕೆ. ಅನ್ನ ಹಾಕಿದ್ರೇ ಚೆನ್ನಾಗಿರುತ್ತೆ. ಒಂದೆರಡು ಹಿಡಿಯಷ್ಟು ಅನ್ನ ಹಾಕ್ಕೊಬೇಕು. ಹಾಕ್ಬಿಟ್ಟು ಇದನ್ನು ರುಬ್ಕೊಂಡು ಫುಲ್ಲು ಪೇಸ್ಟ್ ಮಾಡ್ಕೊಂಬರ್ಬೇಕು. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ರುಬ್ಬಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಇರಬೇಕು. ನೀರು ಜಾಸ್ತಿ ಮಾಡ್ಕೊಳ್ಳೋ ಹಾಗಿಲ್ಲ. ಅದು ಒಡ್ಚಿಕೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕಲಸ್ಬಿಟ್ಟು 1 ಅವರ್ ಇಟ್ಬಿಟ್ಟು ಇದು ಇಡಬೇಕು. 1 ಅವರ್ ಆದಮೇಲೆ ನಾವು ಮಾಡಬೇಕು. ನಮ್ಮ ಕಡೆ ಎಲ್ಲ ಬಾಣಂತಿಯರಿಗೆ ಸಿಕ್ಕಾಪಟ್ಟೆ ಕೊಡೋದು. ಯಾವಾಗಲೂ ದಿವಸ 2 ದಿನಕ್ಕೆ ಒಂದು ಸಲನಾದರೂ ಫಿಕ್ಸ್ ಇರೋದು ಇದು. ಇವಾಗ ನನಗೆ ಶೀತ ಆಗಿರೋದ್ರಿಂದ ಕೋಲ್ಡಿಗೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಮಾಡಿಬಿಟ್ಟು ಮುಚ್ಚಿಡೋಣ. ಈ ಖಾರ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಎಲ್ರಿಗೂ ಗೊತ್ತಿರೋ ಕಾಮನ್ ವಿಚಾರನೇ. ಒಡಚಿಕೆಗೆ ಬೇರೆ ಮಸಾಲೆ ಪದಾರ್ಥ ಯಾವುದೇ ಚಟ್ನಿ ಯಾವುದೂ ಚೆನ್ನಾಗಿರಲ್ಲ. 1 ಸ್ಪೂನ್ ಜೀರಿಗೆ ಹಾಕಿದ್ದೀನಿ, 1 ಬೆಳ್ಳುಳ್ಳಿ ಹಾಕಿದ್ದೀನಿ, ಖಾರ ಪುಡಿ, ಉಪ್ಪು, ಇಷ್ಟನ್ನು ರುಬ್ಕೊಬರೋದು. ಇದೇ ಕಾಂಬಿನೇಷನು, ಅದು ಬಿಟ್ಟರೆ ಯಾವುದೂ ಚೆನ್ನಾಗಿರಲ್ಲ. ಇದ್ರ ಜೊತೆಗೆ ತುಪ್ಪ ಇರಬೇಕು. ಇಷ್ಟಿದ್ದು ನಮಗೆಷ್ಟು ಖಾರ ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರೋಣ ಇದನ್ನು.
ನೋಡಿ, ಯಾವಾಗಲೂ ಮಸಾಲೆ ಹಾಕ್ಕೊಂಡು ಮಾಡ್ಕೋಬೇಕು. ಅದರದ್ದೇ ಆದ ಒಂದು ಟೇಸ್ಟ್ ಬರುತ್ತೆ. ನೋಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.